ಅಲ್ಲ, ಬಾಗ್ಲ ಹಂಗ ದಡ್ಡನ ಹಾಕಿದ್ರೆ ಎದಕ್ ಬರ್ತತಿ? ಹಂಗ ದಡ್ಡ ಬಡ್ ದಡ್ಡ ಬಡ್ ಬಾಗ್ಲ ಸೌಂಡ್ ಮಾಡ್ಕೊಂತ ಅಡ್ಡಾಡಿದ್ರ ಆ ಮನೆ ನೋಡಿಲಿ, ಬಾಂಡೆ ಸಾಮಾನ ಬಾಗ್ಲ ಹಿಂಗ ಸಪ್ಳ ಮಾಡಬಾರ್ದು. ಮಾಡಿದ್ವು ಅಂತಂದ್ರ ಹಂಗ ಕದನ ಹತ್ತು ಬಾರಿಸ್ತಿರ್ತತಿ. ಆ, ಮೆಲ್ಕ ಹಾಕದ್ ಕಲಿ ಅಯ್ಯವ್ವ. ಅಯ್ಯಯ್ಯ, ನಾನೇನು ಬಾಗ್ಲ ಬೇಕಂತ ಜೋರ್ ಹಂಗ ಹಾಕಿಲ್ರಿ. ಹಿತ್ಲ ಬಾಗ್ಲ ಮುಂದ್ ಮಾಡ್ಕೊಂಡ್ ಬಂದೆ, ಗಾಳಿಗೆ ಮುಂಚೆ ಬಾಗ್ಲ ಬಂದು ದಪ್ಪ ಅಂತ ಹೇಳಿ ಬಡ್ದತಿ. ಅಲ್ಲ, ನೀವ್ ಹೇಳದ್ ನೋಡಿದ್ರ ನನಗ್ ದಿನಾಲು ಕದನ್ನ ಬೇಕು, ಅದ್ರ ಸಂಬಂಧ ಬಾಗ್ಲ ದಡ್ಡ ಅಂತ ಹಾಕ್ತೇನಿ, ಬಾಂಡೆ ಸಪ್ಳ ಮಾಡ್ತೇನೆ ಅನ್ನರ್ಗತೆ ಹೇಳಾಕತ್ತೀರಲ್ಲ. ಹ್ಞೂ ಅಂತ ಬಿಟ್ರೆ ಮಾತ ಮುಗಿದ್ ಹೊಕ್ಕತಿ. ಮಾತಿ ಮಾತು ಕೊಟ್ಟು ಎಷ್ಟರ ಬೆಳೆಸಿದ್ದಿ ನೋಡು. ಅಲ್ಲ, ನಿಂಗ ಒಂದ್ ಸುಸ್ತಿರೋದಾರ ಒಬ್ಬಾಕಿ ಅತ್ತಿಗೆ ತಿರುಗಿ ಮಾತಾಡ್ತಾಳ ಅಂತಾರ ನೋಡಿ ನಾವು ಮನಸ್ಸಿಗೆ ಸಮಾಧಾನ ಮಾಡ್ಕೊಳ್ಳೋದು. ನಮ್ಮ ಸ್ವಸ್ಥರ ಒಂದ ಮಾತಿ ಸಾವಿರ ಕೂಡಿಸಿ ಮಾತಾಡ್ಕೊಂತ ಹೋಕ್ಕವು. ಅತ್ತಿಯರ, ಏನ ಮಾತಾಡಿದ್ರು ಜೋರಾಗ ಮಾತಾಡ್ರಿ, ಕಿವಿ ಕೇಳಂಗ. ಅಲ್ಲೇ ಗುಣ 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 ಅಂದು ಮಾತು ಮುಗ್ಸಕ್ ಹೋಗ್ಬೇಡ್ರಿ. ಆ, ಹೋಲ್ಬೇಡ್ರಿ, ನಿಮ್ಮ ಮಾತು ನನಗೆ ಕೇಳಾಕ ಈಗ ಪುರ್ಸೊತ್ತು ಇಲ್ಲ. ನಾನಿಲ್ಲೇ ಒಂದ್ ಸ್ವಲ್ಪ ಪಾರಕ್ಕರ ಮನೆಗೆ ಹೊಂಟಿದ್ದೆ, ಹೋಗಿ ಬರ್ತೇನ್ರಿ. ಅಯ್ಯಯ್ಯ, ಹೋಗೋದೈತೆ ಅಂತ ಹೇಳಿ ಎಲ್ಲ ರೆಡಿ ಆಗಿ ಹೊರಗೆ ಬಂದು ಹೊಂಟನೆ ಅಂತ ಹೇಳಾಕತ್ತಿದಿ. ಅದನ್ನಾರ ನನ್ನ ಮುಂದೆ ಹೇಳೋದೇನೈತಿ? ಏನ್ ಈ ಮನ್ಯಾಗ ಎಲ್ಲ ನನ್ನ ಕೇಳಿ ನಡ್ಕೊಂತಾರ ನನ್ನರ್ಗತೆ ಮಾಡ್ತಾರವ. ಎಲ್ಲ ನಿಮ್ದ ಕೈ, ಎಲ್ಲ ನಿಮ್ದ ಬಾಯಿ. ಹ್ಮ್ ಹ್ಮ್ ಹೋಗಿ ಬಾ. ಆ, parakka, ನಿನ್ನ ಹೆಸರಿನ ಲೋನ್ ಈ ಸಾರಿ ನನಗೆ ತೆಗಿಸ್ಕೊಡ. ಅಲ್ಲ, ಹೋದ್ ಸಾರಿನಾರ ತೆಗಿಸ್ಕೊಟ್ಟಿದ್ದು ಇನ್ನೂ ಕಟ್ಟಕ್ಕಂತರ ಮುಗುದಿಲ್ಲ ಏನಿಲ್ಲ, ಮತ್ತೆ ಈ ಸಾರಿ ತೆಗಿಸ್ಕೊಡ ಅಂತೀಯಲ್ಲ, ಯಾಕ ಅಂತ ಅರ್ಜೆಂಟ್ ಏನೈತಿ? ನಾ ಬಂದಿದ್ದು ನೋಡ್ಲಾರ್ದಷ್ಟು ಮಾತುಕತೆ ಜೋರ್ ನಡ್ದತ್ತಲ್ವಾ ಪ್ರೇಮಕ್ಕ parakka? ಬಾ ನೋಡ್ಲಿಲ್ಲ ಬಿಡು. ಅಲ್ಲ ಮಲ್ಲಿ, ಆ, ನೀನೇನು ಆ, ಈ ಪರಿ ರೆಡಿಯಾಗಿ ಬಂದಿದ್ದಿ, ಹೊಸ ಸೀರೆ ಉಟ್ಕೊಂಡಿದ್ದಿ, ಮಲ್ಲಿಗೆ ಹಾಕೊಂಡಿದ್ದಿ, ಆ, ಎಲ್ಲಾರ ಊರಿಗೆ ಹೊಂಟೇನ ಹೇಳಕ್ ಬಂದಿದ್ದೇನ? ಹೋಗ ಯವ್ವ, ಯಾವ ಊರಿಗೆ ಹೋಗೋದೈತಿ? ಇನ್ನೇನು ಶ್ರಾವಣ ಮಾಸ ಶುರುವಾತಲ್ಲ, ಮನ್ಯಾಗ ಹಬ್ಬ ಹುಣಿ ಮಾಡ್ಕೊಂತ ಇರೋದಷ್ಟ. ನನಗಂತೂ ಅವ್ಯಾಡ್ ನೈಟಿ ಒಂದಿನ ಅದು ಒಂದಿನ ಇದು ಹಾಕೊಂಡ್ ಹಾಕೊಂಡ್ ಹಾಕೊಂಡು ಬ್ಯಾಸ್ರ ಇಟ್ಬಿಟ್ಟಿತ್ತವ. ಅಲ್ಲ, ಈಗ ನಾವರ ನೋಡಿದ್ರೆ ಉಟ್ಕೊಳಕಂತ ಹೇಳಿ ಚಲೋ ಚಲೋವು ಕಮ್ಮನು ಸೀರೆ ತಗೊಂಡಿರ್ತೇವಿ. ಆ, ಅವನ್ನೆಲ್ಲ ಸೀರೆನ ಟ್ರುಜರಿ ಚಂದಾಗ ಹೊಂದಿಸಿಟ್ಟು ಇವು ಗೋಣಿ ಚೀಲದಂತಾವು ಎರಡು ನೈಟಿ ಸಿಗಾಕೊಂಡು ಅಡ್ಡಾಡಕತ್ತು ಬಿಟ್ಟೇವಿ. ಅದಕ್ಕೆ ನಾನು ಡಿಸೈಡ್ ಮಾಡಿಬಿಟ್ಟೆ, ಈ ಸಾರಿ ನೈಟಿ ತೆಗೆದು ಒಗದು ಹೊಸ ಹೊಸ ಚಲೋ ಚಲೋ ಸೀರೆ ಏನದಾವಲ್ಲ ಅವನ್ನ ದಿನಾ ಒಂದೊಂದು ಉಟ್ಕೊಂಡು ಹಿಂಗೆ ರೆಡಿಯಾಗಿ ನಿಂತು ಬಿಡ್ತಾನೆ ನೋಡ್ವಾ. ಹ್ಮ್, ಅಲ್ಲ, ನಾವು ಉಟ್ಕೊಳಕಂತ ಸೀರೆ ತಗೊಂಡು ಟ್ರುಜುರಿ ಆಗಿಟ್ರ ನಾಳೆ ನಾವು ಸತ್ತ ಮೇಲೆ ಆ ಸೀರೆ ಉಡೋದು ಯಾರು? ಮಂದಿಗೆ ಏನಾರ ಕೊಡಕಾಕತ್ತೇನ? ಎಲ್ಲವಾ ಯವ್ವ, ಇದ್ದಾಗನ ಸೀರೆ ಉಟ್ಕೊಂಡ್ಬಿಟ್ರಾತಂತ ಹೇಳಿ ದಿನ ಉಡಾಕ ತೆಗ್ದನ್ ನೋಡ. ಅಲ್ಲ ಪ್ರೇಮಕ್ಕ, ಆ, ನೀನೇನ ಪಾರಕ್ಕನ್ ಮುಂದೆ ಲೋನು ಅಂತ ಹೇಳಾಕತ್ತಿದ್ದಿ, ಮತ್ತೆ ಎದಕ್ ಬೇಕಾಗೈತ್ ನಿನಗ? ಆ, ನೋಡಿಲಿ, ಗೃಹಲಕ್ಷ್ಮಿ ರೊಕ್ಕ ಬರ್ತಿದ್ವಲ್ಲ, ಅವನ್ನ ಪೋಸ್ಟ್ ಆಫೀಸ್ನಾಗ ಇಟ್ಕೊಂತ ಬಂದಿದ್ಯಾ. ಆ, ಅವಕ್ಕ ಒಂದ್ ಸ್ವಲ್ಪ ಕಡಿಮೆ ಆಗ್ಯಾವ. ಪಾರಕ್ಕನ ಹೆಸರಲ್ಲೇ ನನ್ನ ಹೆಸರಲ್ಲೇ ಲೋನ್ ತಕೊಂಡೆ ಅಂತಂದ್ರೆ ಆ, ಏನ ತಾಳಿ ಚೈನ್ ಮಾಡಿಸಿ ಹಾಕೊಂಡ್ರಾತು ಅಂತ ಹೇಳಿ ಪಾರಕ್ಕಗೆ ಲೋನ್ ತೆಗೆದುಕೊಡು ಅಂತ ಕೇಳಾಕತ್ತಿದ್ದೆ. ಅಲ್ಲ ಅಲ್ಲ ಅಲ್ಲ, ಬಾರಿ ಬಿಡ ನೀನು ಪ್ರೇಮಕ್ಕ. ಅಲ್ಲ, ಸಾಲ ಮಾಡಿ ಓಲಿ ಇಟ್ಟುಕೊಳ್ಳೋದು ಯಾರೇ ಬೇಕಾಗೈತವ? ಅದ್ರದ್ದು ಬಡ್ಡಿ ಅಂತ ಬಾಚ್ ಅಂತ ಏಟು ಕಟ್ಕೊಂತ ಹೋಗೋದು. ಅಯ್ಯವ್ವ, ಕೂಡಿಟ್ಕೋ, ಇನ್ನೊಂದ್ ಸ್ವಲ್ಪ ಪೋಸ್ಟ್ ಆಫೀಸ್ಗೆ ಕಟ್ಕೊಂತ ಹೋಗು, ಜಮಾ ಆದ್ಮೇಲೆ ತಗೋವಲ್ಲಕ. ಹಣೆ ಬಾರ ಗಣೇಶ ಚೌತಿ. ಅಲ್ಲ, ನಮ್ಮಂತ ಬಡಬಗ್ರು ಕೂಡಿಟ್ಟುಕೊಂಡು ಬಂಗಾರ ತಗೊಂತೀವಿ ಅನ್ನೋದು ಕನಸಿನ ಮಾತು. ಮೊನ್ನೆ ಸಾರಿ ಕೂಡಿಟ್ಟುಕೊಂಡಿದ್ದೆ ನನ್ನ ಗಂಡ ಆ ಅದೈತಿ ಇದೈತಿ, ಹೊಲಕ್ಕೆ ಟ್ರ್ಯಾಕ್ಟರ್ ಹೊಡಸ್ಬೇಕಂತ ಹೇಳಿ ಅವನ್ ತಗೊಂಡ. ಮತ್ತೊಂದ್ ಸಾರಿ ಕೂಡಿ ತಗೊಂಡಾಗ ಆ, ನಮ್ಮ ಅತ್ತಿ ಅದು ನೋಡಿದ್ಲಲ್ಲ, ಆಕಿ ಎಲ್ಲಿ ಬಿಡ್ತಾಳ? ಹ್ಮ್, ಯಪ್ಪ ಮನೆಗೆ ಆದಿಲ್ಲ ಈದಿಲ್ಲ ಅಂತ ಹೇಳಿ ತರಿಸ್ಕೊಂಡ ಬಿಟ್ಲ. ಅದಕ್ಕೆ ಈ ಸಾರಿ ಬೇಡ ಬೇಡ, ಲೋನ ಕಟ್ಕೊಂತ ಹೋಗಿ ತಗೊಂಡು ಹಾಕೊಂಡ್ಬಿಡೋಣ ಅಂತ ಹೇಳಿ ನಿರ್ಧಾರನ ಮಾಡೀನಿ. ಅಲ್ಲ, ಎಂತೆಂತಾವ ತಾಳಿ ಚೈನ್ ಹಾಕೊಂಡವ, ಹೊಲ ಇಲ್ಲ ಮನಿ ಇಲ್ಲ, ಆ, ದಿನಾ ಕೂಲಿ ನಾಲಿ ಮಾಡ್ಕೊಂಡು ತಿನ್ನಂತಾವು ತಾಳಿ ಚೈನ್ ಹಾಕೊಂಡಾವು. ನಾವಿಷ್ಟು ಬೆಳಗ್ಗಿಂದ ಸಂಜೆ ಮಠ ಹೊಲದಾಗಿ ಬರೀ ದುಡಿತೀವಿ, ನಾವು ಮಾಡಿ ಹಾಕೊಳ್ಳೋದು ಬೇಡ. ಅಲ್ಲ, ನೀನ ಈಗ ಅಂದಿಲ್ಲ, ನಾಳೆ ಸತ್ತ ಮೇಲೆ ಸೀರೆ ಯಾರ್ಯಾರ ಮಂದಿ ಕೊಟ್ಟು ಹೋಗೋದೈತೇನ ಅಂತ ಹೇಳಿ. ಅಲ್ಲ, ನಾವು ದುಡಿದು ನಮಗೆ ಹಾಕೊಳಕಿಲ್ಲ ಅಂತಂದ್ರ ಮತ್ತೆ ನಾವು ಸತ್ತಿಂದ ಮಂದಿಗೆ ರೆಡಿ ಮಾಡಿಟ್ಟು ಹೋಗೋದೈತೇನ? ಇಲ್ಲವ, ನಾನು ಅದಕ್ಕೆ ಲೋನ್ ತಗೊಂಡೆ ಈ ಸಾರಿ ಮಾಡಿ ಹಾಕೊಂಡ ಬಿಡ್ತೇನೆ. ವರಮಹಾಲಕ್ಷ್ಮಿ ಹಬ್ಬಕ್ಕಂತಂದ್ರ ಹಾಕೊಳ್ಳಕ್ಕೆ ನೋಡ್ ನಾನು. ಅಯ್ಯವ್ವ ಪ್ರೇಮಕ್ಕ, ಸಾಯಕ್ಕಿಂತ ಮುಂಚೆ ಹಾಕೊಳ್ಳೋದಾತು, ಹಂಗ ಸಾಯಕ್ಕಿಂತ ಮುಂಚೆ ನನ್ನ ಲೋನು ಕಟ್ಟಿ ಬಿಡವ ಯವ್ವ. ಯವ್ವ parakka, ನಾ ಬಂದ ಕೆಲಸನ ಮರ್ತೆ ನೋಡ. ಹ್ಮ್, parakka, ನಿನ್ ಕಡೆಂದ್ರ ಒಂದು ಕೆಲಸ ಬೇಕಿತ್ತ ನಂಗೆ. ನನ್ನ ಕಡೆಂದ್ರ ಕೆಲಸ ಏನದು? ಹ್ಮ್, parakka ಪ್ರೇಮಕ್ಕ, ಆ, ನಾಳೆ ಒಂಚೂರು ಇಬ್ರು ನಮ್ಮ ಮನೆ ಕಡೆ ಬರ್ರೆ. ಯಾಕ್ಲೆ, ಏನಾತು? ಹ್ಮ್, ಪ್ರೇಮಕ್ಕ, ಆ, ಊರಿಂದ ನಮ್ಮ ಬಾವ ಬರಾಕತ್ತೇನ, ಹ್ಮ್, ಅದನ್ನ ಆ, ಆಸ್ತಿ ವಿಚಾರ ಮಾತಾಡಕ ಬರಾಕತ್ತೇನ. ಮತ್ತ ಈಗ ನಾಳೆ ನಾವು ಇಂಥದ್ ಬೇಕು ಇಂಥದ್ ಬೇಡ ಅಂತ ಹೇಳಿ ಹೇಳಕ್ ಹೆಂಗಾಕತಿ? ನೀವಿಬ್ರು ಬಂದು ಒಂಚೂರು ಮಾತಾಡಿದ್ರ ಆ, ಚಲೋ ಆಕಿತ್ತು. ಅಯ್ಯಯ್ಯ, ನಿಮ್ಮ ಆಸ್ತಿ ವಿಚಾರ ನಾವು ಬಂದು ಮಾತಾಡೋದೇನೈತಿ? ಹಂಗಲ್ಲ ಪ್ರೇಮಕ್ಕ, ಆ, ನಮ್ಮ ಅತ್ತಿ ನೋಡಿದ್ರ ಸಮ ಸಮ ಆಸ್ತಿ ಹಂಚಿಕೆ ಮಾಡ್ಬೇಕು ಅಂತ ಹೇಳಿ ಹೇಳಾಕತ್ತಾಳ. ಆ, ನೀವೊಂದ್ ಸ್ವಲ್ಪ ಮಾತಾಡ್ಬೇಕವ. ಮತ್ತ ಗಂಡ ಹೆಂಡತಿ ಇಬ್ರು ದುಡಿದು ಮನಿ ಮಾಡ್ಕೊಂಡಾರ, ಮತ್ತ ಮೂರ್ ಎಕರೆ ಹೊಲಾನು ಅವರ ದುಡಿದು ಹಿಡ್ದಾರ. ಅದ್ರೊಳಗ ಹಂಚಿಕೆ ಹೆಂಗ್ ಮಾಡೋದಪ್ಪ? ಆ, ಮತ್ತ ಹಿರಿಯರ ಆಸ್ತಿ ಏನಿತ್ತಲ್ಲ ಅದನ್ನಷ್ಟ ಸಮ ಮಾಡ್ರಿ ಅಂತ ಹೇಳಿ ಆ, ನೀವಿಬ್ರು ಮಾತಾಡಿದ್ರ ಆ, ಚಲೋ ಆಕತಿ ಅಂತ ಹೇಳಿ. ಆ, ಗೆಳತಿಯರಾಗಿ ಆ, ಅಷ್ಟು ಮಾಡಂಗಿಲ್ಲ ನೀವು, ಆ, ಮಾಡ್ತೀರ್ ಬಿಡು, ನಂಬಿಕೆ ಐತ್ ನನಗೆ. ಅದಕ್ಕೆ ನಿಮ್ಮನ್ನ ಕರಿಯಾಕ ಬಂದೆ. ಹಂಗ ಹ್ಮ್, ಅದು ಕರಿಬಿಡ, ನೀ ಹೇಳೋದು ನೀವು ಪಾಪ ದುಡಿದು ಮಾಡ್ಕೊಂಡಿರಿ. ಆಯ್ತು ತಗೋ, ಆ, ಬರ್ತೇವಂತ. ಹ್ಞೂ ಆಯ್ತು ತಗೋರ್ವ, ಬರ್ತೇವಿ. ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ Crazy Cartoon Comedy YouTube ಚಾನಲ್ನಲ್ಲಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಕತ್ತಿದ್ವು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಬಾಕ್ಸ್ ಒಳಗಡೆ ಕಮೆಂಟ್ ಮಾಡಿರಿ. ಮತ್ತು ಹೊಸದಾಗಿ ಏನಾದರೂ ನಮ್ಮ ವಿಡಿಯೋಗಳನ್ನು ನೀವು ನೋಡಕತ್ತಿದ್ರಿ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡ್ಕೊತೀರಿ. ಧನ್ಯವಾದಗಳೊಂದಿಗೆ Crazy Cartoon Comedy Kannada YouTube channel.